ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ಬೆಳಗ್ಗೆ ಒಂದು ಒಳ್ಳೆ ತಿಂಡಿ ಮಾಡ್ತಾಯಿದ್ದೀನಿ, ಕರ್ಬೇವನ್ನ ಮಾಡ್ತಿದ್ದೀನಿ. ಕರ್ಬೇವನ್ನಕ್ಕೆ ನಾನಿಲ್ಲಿ ಒಂದಿಡಿ ಕರ್ಬೇವು ತೊಗೊಂಡಿದ್ದೀನಿ, ಒಂದು ಏಳೆಂಟು ಒಣಮೆಣ್ಸಿನ್ಕಾಯಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಬೌಲಲ್ಲಿ ಕಡಲೆಬೇಳೆ, ಒಂದು ಚಿಕ್ಕ ಬೌಲು ಉದ್ದಿನಬೇಳೆ, ಒಂದು ಸ್ವಲ್ಪ ಧನಿಯಾ, ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಮಾಮೂಲಿ ಸಾಸಿವೆ, ಕರಿಬೇವು, ಕಡಲೆ ಬೀಜ, ಕಡಲೆಬೇಳೆ. ನಾನೀಗ ಸ್ಟೌವ್ನ ಸ್ಟವ್ ಇಟ್ಕೊ ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಹುರ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಉಪಯೋಗಿಸೋದ್ರಿಂದ ಕಣ್ಣು ತುಂಬ ಚೆಂದಾಗಿ ಕಾಣೋಕ್ಕಾಗುತ್ತೆ, ಒಳ್ಳೆಯದು ಮೈಗೆ, ಕ ಕೂದಲು ಚೆಂದಾಗಿ ಬೆಳೆಯುತ್ತೆ. ವಾರಕ್ಕೊಂದ್ಸಲ ಕರಿಬೇವು, ದಾಸವಾಳ ಎಲ್ಲ ಆ್ಯಲೋವೆರಾ ಮೂರು ರುಬ್ಬಿ ತಲೆಗೆ ಹಚ್ಕೊಳ್ಳಿ, ಕೂದಲು ಚೆಂದಾಗಿ ಬರುತ್ತೆ, ಶೈನಿಂಗು ಇರುತ್ತೆ ಮತ್ತು ಕೂದಲು ಕಪ್ಪಾಗುತ್ತೆ. ಇದು ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಮನೇಲಿ ಮಕ್ಕಳು ಕರಿಬೇವು ತಿನ್ನಲಿಲ್ಲ ಅಂದರೆ ಈ ಥರ ಮಾಡಿಕೊಟ್ರೆ ಅವ್ರು ತಿಂತಾರೆ. ಕರಿಬೇವು ಹೊಟ್ಟೆ ಒಳಗೆ ಸೇರುತ್ತೆ ಆವಾಗ ಮಕ್ಕಳಿಗೆ. ಈಗ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ, ಮೆಣಸಿನ್ಕಾಯಿ, ನೀವು ಇದಕ್ಕೆ ಬೇಕಾದರೆ ಇಂಗು ಹಾಕ್ಕೋಬೋದು ಸ್ವಲ್ಪ. ನಾನಿಲ್ಲಿ ಇಂಗು ಹಾಕ್ತಾ ಇಲ್ಲ. ಈಗ ಕರಿಬೇವು. ನೀವು ಇವಾಗ ಪುಡಿ ಮಾಡ್ಕೊಂಡು ಈಗಲೇ ಮಾಡ್ಕೊಳ್ತೀನಿ ಅನ್ನೋರಾದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಹುರ್ಕೊಂಡು ಪುಡಿ ಸ್ಟಾಕ್ ಇಟ್ಕೋಬೋದು ನೀವು ವಾರಾನ್ಗಟ್ಲೆ. ಎಣ್ಣೆ ಹಾಕಿರೋದ್ರಿಂದ ವಾರಾನ್ಗಟ್ಲೆ ಇಟ್ಟರೆ ಟೇಸ್ಟು ಚೇಂಜ್ ಆಗುತ್ತೆ.
ಈ ಕರಿಬೇವೆಲ್ಲ ಚೆಂದಾಗಿ ಫ್ರೈ ಆಗಬೇಕು, ಗರಿ ಗರಿ ಥರ. ಈಗ ಇದೆಲ್ಲ ಫ್ರೈ ಆಗಿದೆ. ನಾನೀಗ ಸ್ಟವ್ ಆಫ್ ಮಾಡ್ಕೊಂಡು ಇದು ಆರಕ್ಕೆ ಇಟ್ಬಿಟ್ಟು ಪುಡಿ ಮಾಡ್ಕೊಳ್ತೀನಿ. ಆಮೇಲೆ ನಾನಿಲ್ಲಿ ಕರಿಬೇವು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾನು ಇದೇ ಬಾಣಲಿಗೆ ಇದೆಲ್ಲ ಹುರ್ಕೊಂಡಿದ್ದ ಬಾಣಲಿನೇ ಇಟ್ಟಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನು ಕರಿಬೇವು ಹುರಿಯೋದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ. ನೀವು ವಾರದಲ್ಲಿ ವಾರ ಹದಿನೈದು ದಿನ ಪೌಡ್ರ್ ಇಡಬೇಕು ಅಂದರೆ ಎಣ್ಣೆ ಹಾಕ್ಕೋಬೇಡಿ, ಹಾಗೆ ಎಲ್ಲ ಹುರ್ಕೊಳ್ಳಿ. ಹುರ್ಕೊಂಡು ಇಟ್ಕೊಳ್ಳಿ, ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ತಿಂಗಳಗಟ್ಟಲೆ ಪುಡಿ ಬರುತ್ತೆ. ಆವಾಗ ನೀವು ಸಡನ್ನಾಗಿ ಹಾಗೆ ಮಾಡ್ಕೋಬೋದು. ಈಗ ನಾನು ಸಾಸಿವೆ, ಈಗ ಸಾಸಿವೆ ಸಿಡಿತಾ ಇದೆ. ಕರಿಬೇವು ಮತ್ತು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಮತ್ತು ತಗೊಂಡಿರೋ ಕಡಲೆ ಬೀಜ ಹಾಕ್ತಾ ಇದ್ದೀನಿ. ಇದೆಲ್ಲ ಚೆಂದಾಗಿ ಫ್ರೈ ಆಗಲಿ.
ನಿಮ್ಗೆ ಇದ್ರ ಜೊತೆನೂ ಸ್ವಲ್ಪ ಎಳ್ಳು ಬೇಕಾದರೆ ಹಾಕ್ಕೋಬೋದು. ಎಳ್ಳು ಇಷ್ಟಪಡೋರು ಇದಕ್ಕೆ ಹಾಕ್ಕೊಂಡು ತಿನ್ಬೋದು. ಕಡಲೆ ಬೀಜ ಕಡಲೆಬೇಳೆ ಚೆಂದಾಗಿ ಫ್ರೈ ಆಗಬೇಕು. ಈಗ ಇದಾಗಿದೆ. ನಾನು ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಹುಣ್ಸೆಹಣ್ಣು ನೀರಲ್ಲಿಟ್ಟು ಕಿವುಚಿಟ್ಕೊಂಡಿದ್ದೀನಿ. ಈಗ ಹುಣ್ಸೆಹಣ್ಣು ಹುಳಿ ಹಾಕ್ಕೊಳ್ತೀನಿ. ಹುಣ್ಸೆಹಣ್ಣು ಚೆಂದಾಗಿ ಕುದೀಲಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಒಂದು ಚಿಟಿಕೆ ಆಗೋಷ್ಟು ಸಾಕು ಅರಿಶಿನ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ ನಿಮಗೆ ನಿಮ್ಮಿಷ್ಟ, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಚೆಂದಾಗಿ ಬರುತ್ತೆ. ಇದು ಚೆಂದಾಗಿ ಕುದೀಲಿ. ಈಗ ಇದು ಚೆಂದಾಗಿ ಕುದೀತಾ ಇದೆ. ನಾನು ಪುಡಿ ಮಾಡಿ ಇಟ್ಕೊಂಡಿರೋಂಥ ಕರಿಬೇವ್ದು ಹಾಕ್ತಾ ಇದ್ದೀನಿ. ಈಗಿದು ರೆಡಿಯಾಗಿದೆ. ನಾನು ಗೊಜ್ಜು ಜಾಸ್ತಿ ಇರೋದ್ರಿಂದ ಸ್ವಲ್ಪ ತೆಗಿತಾ ಇದ್ದೀನಿ. ನೀವು ಆಮೇಲೆ ಬೇಕು ಅಂದರೂ ಗೊಜ್ಜು ನೋಡಿ ಹಾಕ್ಕೋಬೋದು, ಮಿಕ್ಸ್ ಮಾಡ್ಕೋಬೋದು. ನಾನೀಗ ಅನ್ನ ಹಾಕ್ತಾ ಇದ್ದೀನಿ.
ಸಾರಿ, ಗೊಜ್ಜಿಗೆ ಉಪ್ಪು ಹಾಕಲಿಲ್ಲ. ಉಪ್ಪು ಹಾಕ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕಷ್ಟು. ಅದಕ್ಕೋಸ್ಕರ ನಾನು ಇವಾಗ ಹಾಕ್ತಾ ಇದ್ದೀನಿ. ಇವಾಗ ಹಾಕ್ಕೊಂಡ್ರು ಪರವಾಗಿಲ್ಲ, ನಾವು ಮಿಕ್ಸ್ ಮಾಡ್ಕೋಬೋದು. ಈಗ ನೋಡಿ, ನಾನೆಲ್ಲ ಕಲಿಸ್ಕೊಂಡು ಬಂದಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಬೆಳಗಿನ ತಿಂಡಿ ಘಮ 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 ಅಂತ ಇದೆ. ಕರಿಬೇವನ್ನ ತುಂಬ ಅಂದರೆ ತುಂಬಾ ಚೆಂದ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಮಾಡಿ ನೋಡಿ. ನಾನು ಹೇಳ್ದಂಗೆ ಪುಡಿ ಎಣ್ಣೆ ಹಾಕ್ದಿರ ಹುರ್ಕೊಂಡ್ರೆ ಪುಡಿನ ನೀವು ಒಂದು ತಿಂಗಳು ಇಟ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡ್ರೆ ಒಂದು ವಾರನ್ಗಟ್ಟಲೆ ಇಟ್ಕೋಬೋದು ಅಷ್ಟೇ. ನೀವು ಇದನ್ನು ಗೊಜ್ಜು ಮಾಡಿಬಿಟ್ಬೇಕಂದ್ರೆ ಒಂದು ವಾರ ಫ್ರಿಡ್ಜಲ್ಲಿಟ್ಟು ಬೇಕಾದಾಗ ಅನ್ನ ಮಾಡಿ ಕಲಿಸ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆಂದಾಗಿ ಉದ್ರುದ್ರಾಗಿ ಎಷ್ಟು ಚೆಂದಾಗಿ ಬಂದಿದೆ. ಕಲರು ತುಂಬ ಚೆಂದಾಗಿ ಕಾಣ್ತಾ ಇದೆ. ಕರಿಬೇವು ಕಣ್ಗೆ, ತಲೆ ಕೂದಲಿಗೆಲ್ಲ ತುಂಬ ಒಳ್ಳೆಯದು. ಕರಿಬೇವು ಮಕ್ಕಳು ತಿನ್ನಲ್ಲ ಅಂತ ಅಂದರೆ ಈ ಥರ ಪುಡಿ ಮಾಡಿ ನೀವು ಕೊಟ್ಟರೆ ಮಕ್ಕಳು ರುಚಿಯಾಗಿದೆ ಅಂತ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ತುಂಬ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಟೇಸ್ಟ್ ಇರುತ್ತೆ, ತುಂಬ ಚೆಂದ ಇರುತ್ತೆ. ನೋಡಿರಿ, ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟು ಚೆಂದಾಗಿ ಬಂದಿದೆ ಅನ್ನ. ಯಾವಾಗಲೂ ಪುಳಿಯೋಗರೆ, ಚಿತ್ರಾನ್ನ, ವಾಂಗಿಬಾತ್ ಇಂಥವು ತಿಂದು ಬೇಜಾರಾಗಿದ್ದಲ್ಲಿ ಇದನ್ನು ಮಾಡಿ ತಿನ್ಬೋದು ನೀವು. ಬೆಳಗಿನ ತಿಂಡಿ ಬೇಗ ಆಗುತ್ತೆ, ತಿನ್ನೋಕ್ಕೂ ತುಂಬ ಚೆಂದ ಇರುತ್ತೆ, ಹಂಗೆ ಆರೋಗ್ಯವಾಗೂ ಇರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ನೆಮ್ಮದಿ ಕೊಡಲಿ. Thank you.